Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಾವು ಗುರುವಾರ ಈ ಪರಿಹಾರವನ್ನು ಏನಾದರೂ ನಮ್ಮ ಅಡುಗೆ ಮನೆಯಲ್ಲಿ ಮಾಡಿಕೊಂಡ್ರೆ ನಮಗಿರುವ ಮನೆಯಲ್ಲಿರುವಂಥ ದರಿದ್ರವೆಲ್ಲ ದೂರ ಆಗಿ ನಮಗೆ ಬಂದಿರುವಂಥ ಕಷ್ಟಗಳು, ರಿಪೀಟ್ ಕಷ್ಟಗಳು ಬರ್ತಾನೇ ಇದ್ದಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಮಹಾಲಕ್ಷ್ಮಿಯ ಆಶೀರ್ವಾದದ ಜೊತೆಗೆ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಯಾಕಂದರೆ ಅನ್ನಪೂರ್ಣೇಶ್ವರಿ ಅಂದರೆ ನಾವು ಅಡುಗೆ ಮನೆಯಲ್ಲಿ ಇಡುವಂಥ ಎಲ್ಲ ಪದಾರ್ಥಗಳಲ್ಲೂ ಕೂಡ ತಾಯಿ ನೆಲೆಸಿರ್ತಾಳೆ. ಆ ಜಾಗದಲ್ಲೇ ನಾವು ಇಷ್ಟು ದೇವಸ್ಥಾನದ ರೀತಿಯಲ್ಲಿ ಅಡುಗೆ ಮನೆಯನ್ನು ನೋಡೋದುಂಟು. ಅಂತಹ ಒಂದು ಜಾಗದಲ್ಲೂ ಕೂಡ ಜ್ಯೇಷ್ಠಾದೇವಿ ಇರ್ತಾಳೆ. ಇದನ್ನು ನಾವು ತುಂಬ ಜನ ಏನು ಮಾಡ್ತೀವಿ ಅಂದರೆ, ಕೆಲವೊಬ್ಬರು ಎಷ್ಟೋ ನೀಟಾಗಿ ಇಟ್ಕೊಳ್ತಾರೆ ಸ್ನೇಹಿತರೆ. ಆ ಸಮಯಕ್ಕೆ ಆ ಸಮಯಕ್ಕೆ ಎಲ್ಲ ಕೆಲಸಗಳನ್ನು ಕೂಡ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಿಡ್ತಾರೆ. ಕೆಲವೊಂದು ತಪ್ಪುಗಳು ನಮಗೆ ಗೊತ್ತೋ ಗೊತ್ತಿಲ್ಲದೋ ಆಗಿಬಿಡುತ್ತೆ. ಅಂದರೆ ನಾವು ರಾತ್ರಿ ಸಮಯಗಳಲ್ಲಿ ಏನು ಮಾಡ್ತೀವಿ ಅಂದರೆ, ದಿನಪೂರ್ತಿ ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ರಾತ್ರಿ ಸಾಕಾಗೋಗ್ಬಿಟ್ಟಿದೆ ಅಪ್ಪ ಪಾತ್ರೆಗಳೆಲ್ಲ ತೊಳೆಯೋಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಸಿಂಕ್ ತುಂಬಿಸ್ಬಿಟ್ಟು ಇಟ್ಬಿಡ್ತಾರೆ. ಪಾತ್ರೆಗಳೇ ತೊಳೆಯೋದಿಲ್ಲ. ಮಾರನೇ ದಿನ ಬೆಳಗ್ಗೆ ಮತ್ತೆ ತೊಳೆಯೋದಕ್ಕೆ ಹೋಗ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬಾರ್ದು. ರಾತ್ರಿಯೇ ನಾವು ನೀಟಾಗಿ ತೊಳೆದು ಅಡುಗೆ ಮನೆಯನ್ನು ಯಾರು ಸ್ವಚ್ಛವಾಗಿ ಇಟ್ಕೊಳ್ತಾರೋ ಆ ರಾತ್ರಿಗಳಲ್ಲಿ ತಾಯಿ ಬಂದು ನೋಡ್ತಾಳೆ. ಆ ಜಾಗದಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಅಡುಗೆಗೆ ಬಳಸುವಂಥ ಈ ಪದಾರ್ಥಗಳಿರುತ್ತಲ್ವ, ಸ್ಪೈಸಸ್ ಅಂತ ಹೇಳ್ತೀವಿ ನೋಡಿ, ಅದರಲ್ಲಿ ಈಗ ತಿಳಿಸುವಂಥ ಬಹಳ ಶಕ್ತಿ ಹೊಂದಿರುವಂಥ ಮಹಾಲಕ್ಷ್ಮಿಗೆ ಇಷ್ಟವಾಗಿರುವ ವಸ್ತುಗಳನ್ನು ಎರಡು ತಿಳಿಸ್ತೀನಿ, ಅದನ್ನು ಇಟ್ಕೊಳ್ಳಿ. ಗುರುವಾರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಗುರುವಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನೋಡಿ, ಅಂತಹವರು ಮುಖ್ಯವಾಗಿ ದೀಪಾವಳಿ ಅಮಾವಾಸ್ಯೆಗೆ ಇಟ್ಕೊಳ್ಳಿ ಸ್ನೇಹಿತರೆ. ದೀಪಾವಳಿ ಅಂದಾಗ ನಮಗೆ ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜೆಯನ್ನು ಮಾಡುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತು. ಅದಕ್ಕೆ ಆ ದಿನ ನೀವು ಬೇಕಾದರೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ತುಂಬಾ ಸಿಂಪಲ್ಲಾಗಿರುತ್ತೆ, ಆದರೆ ನಮ್ಮ ಮನೆಗೆ ದುಡ್ಡು ಬರುತ್ತೆ, ಲಕ್ಷ್ಮೀದೇವಿ ಬರ್ತಾಳೆ, ಸಂಪತ್ತನ್ನು ಒತ್ತು ತರ್ತಾಳೆ, ಐಶ್ವರ್ಯವನ್ನು ಒತ್ತು ತರ್ತಾಳೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ.
ಬರೀ ನಾವು ಸ್ಪೈಸಸ್ಸು ಅಂತಂದ್ಬಿಟ್ಟು ಕೆಲವೊಬ್ಬರು ಆ ಬಾಕ್ಸ್ಗಳಲ್ಲಿ ಜೋಡಿಸಿ ಇಟ್ಬಿಡ್ತಾರೆ. ಆದರೆ ಕೆಲವೊಂದು ವಸ್ತುಗಳು ಅದರ ಜಾಗದಲ್ಲೇ ಇದ್ದಾಗ ತುಂಬಾ ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ. ನಮ್ಮ ಅಡುಗೆ ಮನೆಯಲ್ಲಿ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಮನೆಯ ಯಜಮಾನನಿಗೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಸಂಪಾದನೆ ಅನ್ನೋದು ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಸ್ವಲ್ಪ ಉಳಿತಾಯ ಮಾಡ್ಕೊಳ್ಳೋದಕ್ಕೆ ನಮಗೆ ದಾರಿಗಳು ಸಿಗುತ್ತೆ, ಅವಕಾಶ ಸಿಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಮೊದಲೇ ನೋಡಿ, ಕವಡೆ ಹಾಗೂ ಅರಿಶಿಣದ ಕೊಂಬು ನಿಮಗೆ ಸಾಧ್ಯವಾದರೆ ಒಂದೊಂದೇ ಇಡಿ, ಪರವಾಗಿಲ್ಲ. ಕೆಲವೊಬ್ರಿಗೆ ತಗೊಂಡು ಬರೋದಕ್ಕೆ ಎಲ್ಲ ಆಗೋದಿಲ್ಲ, ಮನೆಯಲ್ಲಿದೆ ನಮಗೆ ಆಲ್ರೆಡಿ ಅಂತ ಹೇಳಿದ್ರೆ ಕವಡೆಯನ್ನು ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಅದನ್ನು ಚೆಕ್ ಮಾಡಿಬಿಟ್ಟಿದೆ. ಅರಿಶಿಣದ ಕೊಂಬು ಹಾಗೆ ಕವಡೆ 2, ಅದನ್ನು ನೀಟಾಗಿ ನೀವು ಇದರಲ್ಲಿ ಇಡಬೇಕು. ಅಂದರೆ ನಾವು ಈ ಸಾಸಿವೆ, ಕಡಲೆ, ಉದ್ದಿನಬೇಳೆ, ಈ ಸ್ಪೈಸಸ್ಸು, ಚಕ್ಕೆ, ಸಿನಮಿನ್ ಅಂತ ಹೇಳ್ತೀವಲ್ವ, ಅದನ್ನೆಲ್ಲ ಜೋಡಿಸ್ಕೊಂಡಿರುವಂಥ ಒಂದು ಬಾಕ್ಸ್ ಇರುತ್ತಲ್ವ ಸ್ಪೈಸಸ್ಸು, ಅದ್ರ ಒಳಗಡೆ ನೀವು ಇದನ್ನು ಸಂಜೆಯ ಮೇಲೆ ಇಡಬೇಕು. ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ, ತಾಯಿ ನಮ್ಮ ಮನೆಯಲ್ಲಿ ನೀನು ನೆಲೆಸಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ಇಡಿ. 3 ತಿಂಗಳಾದರೂ ಏನೂ ಆಗೋದಿಲ್ಲ ಸ್ನೇಹಿತರೆ. ತದನಂತರ ಅದನ್ನು ನೀವು ಬದಲಾವಣೆ ಮಾಡ್ಕೊಳ್ಬಹುದು. ಅಂದರೆ ಅವುಗಳನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಗುರುವಾರ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸ್ತಾಳೆ. ಒಂದು ಮಣ್ಣಿನದ್ದಾಗಿರಬಹುದು, ಒಂದು ಗಾಜಿನದ್ದಾಗಿರಬಹುದು, ಎರಡರಲ್ಲಿ ಒಂದನ್ನು ತಗೊಳ್ಳಿ. ಗಾಜು ಅನ್ನೋದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ನಕಾರಾತ್ಮಕ ಶಕ್ತಿಯನ್ನು ಎಳೆದುಕೊಳ್ಳುತ್ತೆ, ತನ್ನ ಕಡೆ ಅಬ್ಸರ್ವ್ ಮಾಡುತ್ತೆ. ಕಲ್ಲುಪ್ಪನ್ನು ಅದ್ರ ಒಳಗಡೆ ಹಾಕಿ ಸ್ವಲ್ಪ ಸಾಸಿವೆಯನ್ನು ಹಾಕಿ ಅರಿಶಿಣ ಕುಂಕುಮ ಹಾಕಿಬಿಟ್ಟಿದೆ. ನೀವು ದೇವ್ರ ಮನೆಯಲ್ಲಿ ಪೂಜೆ ಮಾಡೋರಾದರೆ, ಗುರುವಾರ ಪೂಜೆ ಮಾಡ್ತಾಯಿದ್ದೀವಿ ಅನ್ನೋದಾದರೆ ಆ ಪೂಜೆ ಮಾಡಿ ತದನಂತರ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಲಕ್ಷ್ಮೀದೇವಿ ಶ್ರೀ ಮಹಾವಿಷ್ಣು ಸ್ಥಿರವಾಗಿ ನೆಲೆಸೋದಕ್ಕೆ ಇದು ಉಪ್ಪಿನ ಪರಿಹಾರ. ಇನ್ನು ಸಾಸಿವೆ ಹಾಕಿರ್ತೀವಿ. ನಮ್ಮ ಮೇಲೆ ಯಾರ್ದಾದರೂ ಕಣ್ಣು ದೃಷ್ಟಿ, ನರದೃಷ್ಟಿ ಬಿದ್ದಿದ್ರೆ, ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ಮಾಡಿದರೆ, ನಾವು ಚೆನ್ನಾಗಿರಬಾರ್ದು ಅಂತ ಅದನ್ನು ಮಾಡಿರ್ತಾರೆ.
ತುಂಬ ಜನಕ್ಕೆ ಗೊತ್ತಾಗಲ್ಲ. ಆಗ ನಮ್ಮ ಮನೆಯಲ್ಲಿ ಸಮಸ್ಯೆಗಳು ತುಂಬಾ ಇರುತ್ತೆ. ಅಂತಹವರು ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಳ್ಳುವಾಗ ನಾವು ಯಾರಿಗೂ ಕೂಡ ಶೇರ್ ಮಾಡ್ಕೊಳ್ಬಾರ್ದು ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ. ತದನಂತರ ಈ ಕಲ್ಲುಪ್ಪಿನ ಪರಿಹಾರ ಮಾಡ್ಕೊಂಡಿರ್ತೀರಲ್ವ, ಅದನ್ನು ಮಾಡಿಕೊಂಡಾಗ ನಮಗೆ ನಾಲ್ಕು ಕಡೆಯಿಂದ ಏನಾಗುತ್ತೆ ಅಂದರೆ ದುಡ್ಡು ಬರುತ್ತೆ, ತುಂಬ ಚೆನ್ನಾಗಿ ಹುಡುಕ್ಕೊಂಡು ಬರುತ್ತೆ. ಈ ಪರಿಹಾರ ನೀವು ಮಾಡಾದಮೇಲೆ ಮಾರನೇ ದಿನ ಅಥವಾ 48 ಗಂಟೆಗಳು ಇರಲಿ, ತದನಂತರ ಅದನ್ನು ತಗೊಂಡೋಗಿದ್ದೆ ಗಿಡಗಳ ಹತ್ರ ಹಾಕಿ, ಎಲ್ಲಾದರೂ ದೂರದಲ್ಲಿ, ಇಲ್ಲಾಂದರೆ ಹರಿಯುವ ನೀರಿಗೆ ಈ ಥರ ಮಾಡಬೇಕು. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಿದ್ದು ಎಷ್ಟು ಮುಖ್ಯವಾಗಿರುತ್ತೋ ಅದನ್ನು ನಾವು ಕಂಪ್ಲೀಟಾಗಿ ತೆಗಿಬೇಕಾದರೂ ಕೂಡ ಮಾಡಿಕೊಂಡಾಗ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.